ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಹೋದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋದ ವ್ಲಾಗಲ್ಲಿ ನಾನು ವಿಭೂತಿ ಫಾಲ್ಸಿಗೆ ಹೋಗಿದ್ವಿ, ಅದನ್ನು ಅಪ್ಲೋಡ್ ಮಾಡಿದ್ದೆ. ಅಲ್ಲಿ ಮುಗಿಸ್ಕೊಂಡು ನಾವೀಗ ಅಲ್ಲಿಂದ ಹೊನ್ನಾವರಕ್ಕೆ ಬ ಹೋಗ್ತಾ ಇದ್ದೀವಿ, ಬೀಚಿಗೆ ಹೋಗ್ತಾ ಇದ್ದೀವಿ, ಎಕೋ ಬೀಚಿಗೆ. ಬನ್ನಿ, ಯಾವ ರೀತಿಯಾಗಿದೆ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬೀಚಲ್ಲಿ ಎಲ್ಲ ಆಟ ಆಡಿಬಿಟ್ಟು ಮತ್ತು ಸೋನು ಬರ್ತಡೇನ ಅಲ್ಲೇ ಹೊನ್ನಾವರದ ಹತ್ರ ಇರುವಂಥ ರೆಸ್ಟೋರೆಂಟಲ್ಲಿ ಊಟ ಮಾಡಿಕೊಂಡು ಅಲ್ಲೇ ಬರ್ತಡೇ ಸೆಲೆಬ್ರೇಷನ್ ಮಾಡಿಕೊಂಡು ಊರಿಗೆ ವಾಪಸ್ ಹೋಗ್ತೀವಿ. ಆ ಫುಲ್ ವ್ಲಾಗ್ ಇದರಲ್ಲೇ ಇದೆ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಬೀಚ್ ಹತ್ರನೇ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಹತ್ತಿರ ಆಗೋಂಗೆ ಅಲ್ಲೇ ಕಾರ್ ಪಾರ್ಕ್ ಮಾಡಿಬಿಡೋಣ ಅಂತ ಇಳಿದ್ಬಿಟ್ಟು ಆರಾಮಾಗಿ ಹೋಗಿ ಮತ್ತೆ ಆಟ ಎಲ್ಲ ಆಡಿಬಿಟ್ಟು ಡ್ರೆಸ್ ತೊಗೊಂಡೋಗಿ ಡ್ರೆಸ್ ಚೇಂಜ್ ಮಾಡೋದಕ್ಕೂ ಕರೆಕ್ಟ್ ಆಗುತ್ತೆ ಅಂತ. ಫ್ರೆಂಡ್ಸ್, ಇದು ಏನೋ ಕೇದ್ಗೆ ಗಿಡ ಅಂತೆ ಫ್ರೆಂಡ್ಸ್ ಇದು.
ನಾವಿವಾಗ ಬಂದಿದ್ದೀವಿ ನೆಕ್ಸ್ಟ್ ಪ್ಲೇಸ್ ಯಾವುದು ಅಂದರೆ ಫ್ರೆಂಡ್ಸ್, ಹೊನ್ನಾವರಕ್ಕೆ ಬಂದಿದ್ದೀವಿ, ಇಕೋ ಬೀಚಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಬನ್ನಿ, ಬೀಚ್ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ಟೈಮ್ ಆಲ್ರೆಡಿ ನಾಲ್ಕು ಮುಕ್ಕಾಲಾಯ್ತು ಫ್ರೆಂಡ್ಸ್, ಇವಾಗ ಬಂದಿದ್ದೀವಿ.
ಫ್ರೆಂಡ್ಸ್, ಬೀಚಲ್ಲಿ ಈ ಕಡೆ ಸೈಡಲ್ಲಿ ಅಷ್ಟು ಜನ ಇರಲಿಲ್ಲ ನಾವು ಹೋದಾಗ. ಆಮೇಲೆ ಆಮೇಲೆ ತುಂಬ ಜನ ಆದರು. ಆ ಕಡೆ ಸೈಡಲ್ಲಿ ಜನ ಇದ್ದರು. ಹಾಗಾಗಿ ನಾವಿಲ್ಲೇ ಸ್ವಲ್ಪ ಹೊತ್ತೆಲ್ಲ ನೀರಲ್ಲಿ ಆಟ ಆಡೋಣ ಅಂದ್ಕೊಂಡು ಆ ಕಡೆ ನೋಡಿ ಎಷ್ಟೊಂದು ಜನ ಇದ್ದಾರೆ, ನಾವು ಆ ಕಡೆ ಹೋಗಲೇ ಇಲ್ಲ. ಈ ಕಡೆ ಎಲ್ಲ ಆಟ ಆಡಿದ್ವಿ. ನಮ್ಮ ಅಕ್ಕನ ಮಗ, ನಮ್ಮ ಇನ್ನೊಬ್ಬ ಅಕ್ಕನ ಮಗ ಅವರೆಲ್ಲ ಅಲ್ಲೋಗಿ ಫುಲ್ಲು ಮುಂದೆ ಹೋಗ್ಬಿಟ್ಟಿದ್ರು ಫ್ರೆಂಡ್ಸ್. ಬೇಡ ಬೇಡ ಅಂದ್ರೂ ಅಷ್ಟು ಮುಂದೆ ಹೋಗಿ ಎಲ್ಲ ಆಟ, ಎಲ್ಲರೂ ಆಟ ಆಡ್ತಿದ್ರು. ಇವರು ಕೂಡ ಅಲ್ಲೋಗಿ ಆಟ ಆಡಿದ್ರು. ನಾವಿಲ್ಲೇ ಸ್ವಲ್ಪ ಮುಂದ್ಗಡೆನೇ ನೀರಲ್ಲಿ ಆಟ ಆಡಿದ್ವಿ. ಸಂಜೆ ಟೈಮ್ ಆಗ್ತಾ ಬಂದಿತ್ತಲ್ವ, ಹಾಗಾಗಿ ಮೋಡ ಥರ ವಾತಾವರಣ ಇತ್ತು ಫ್ರೆಂಡ್ಸ್. ಮೊದಲು ಬೀಚ್ ಹತ್ರ ಎಲ್ಲ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ, ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ನೀರಲ್ಲಿ ಆಟ ಆಡಿದ್ವಿ, ಚೆನ್ನಾಗಿತ್ತು. ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೋಡಿ ಈ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡಿ, ಇದೆಷ್ಟು ಚೆನ್ನಾಗಿ ಬಂದಿದೆ ವಿಡಿಯೋ ಅಂತ. ಮೊದಲು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಆಟ ಆಡಿದ್ವಿ ಫ್ರೆಂಡ್ಸ್ ನೀರಲ್ಲಿ, ಫೋಟೋಸ್ ಎಲ್ಲ ತಗೊಂಡಾದ್ಮೇಲೆ. ಫ್ರೆಂಡ್ಸ್, ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಒಂದೇ ಒಂದು ಹತ್ರ ರೂಮ್ ಇದೆ. ಅದು ಪಾರ್ಕ್ ಮತ್ತು ಕಡೆ ರೂಮು. ಇಪ್ಪತ್ತು ರೂಪಾಯಿನೂ ಕೊಡಬೇಕು. ಸ್ವಲ್ಪ ಕೂಡ ಚೆನ್ನಾಗಿಲ್ಲ, ನೀರು ಬರೋದಿಲ್ಲ, ಏನೂ ಇಲ್ಲ ಫ್ರೆಂಡ್ಸ್, ಫುಲ್ಲು ಗಲೀಜು. ನಾಲ್ಕೇನೋ ರೂಮ್ ಇದೆ ಅಷ್ಟೇ. ಅಷ್ಟೊಂದು ಜನಕ್ಕೆ ಎಲ್ಲಾಗುತ್ತೆ. ಹಾಗೆ ರಶ್ಶು, ಫುಲ್ಲು ರಶ್ ಇರುತ್ತೆ. ನೀರು ಕೂಡ ಬರಲ್ಲ ರೂಮ್ ಒಳಗಡೆ. ಹೊರಗಡೆ ಒಂದು ನಲ್ಲಿ ಥರ ಮಾಡಿದ್ದಾರೆ, ಅಲ್ಲೇ ಸ್ನಾನನ ಮಾಡಬೇಕು ತಣ್ಣೀರಲ್ಲಿ. ಅದಾದಮೇಲೆ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಬೇಕು. ನಮಗೂ ಕೂಡ ಬೇರೆ ಕಡೆ ಇದೆಯಾ ಇಲ್ವಾ ಅಂತ ನೋಡೋಕ್ಕೆ ಟೈಮ್ ಇರಲಿಲ್ಲ. ನಾವು ಆರೂವರೆನೇ ಏಳು ಗಂಟೆನೇ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ವಿ. ಸುಮಾರು ಹೊತ್ತು ಕಾದಿದ್ದು ಅಲ್ಲೇ ಒನ್ ಅವರ್ ವೇಸ್ಟ್ ಆಯಿತು ಫ್ರೆಂಡ್ಸ್ ನಮಗೆ.
ಅವ್ನು ನೋಡಿ ಎಲ್ಲಿಗೆ ಹೋಗನ್ ಕಿರಣ.
ಇಲ್ಲಿಂದ ನಾವು ಬೇರೆ ಪ್ಲೇಸ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ. ಅಲ್ಲಿ ಡ್ರೆಸ್ ಚೇಂಜ್ ಮಾಡೋ ಹತ್ರನೇ ತುಂಬ ಲೇಟಾಗೋಯಿತು. ಫುಲ್ಲು ನೀರು ಒಂದೇ ಒಂದು ನಲ್ಲಿನ, ಎರಡೇ ನಲ್ಲಿ ಇರೋದು, ಅದರಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿಬಿಟ್ಟು ಆ ರೂಮಂತೂ ಕಾಲಿಡೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಗಲೀಜು. ಅಂಥದ್ರಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೂ ಮನಸ್ಸು ಬರೋದಿಲ್ಲ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ವಿ. ಬೇರೆ ಕಡೆ ಎಲ್ಲ ಇದಾವೋ ಏನೋ ನಂಗೆ ಗೊತ್ತಿಲ್ಲ. ಅಲ್ಲೇ ಕೇಳಿದ್ದಕ್ಕಿಲ್ಲ ಅಷ್ಟೇ ಅಂತ ಅಂದರು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಲ್ಲೇ ಹೋಗಿ ಬಂದ್ವಿ. ಇಲ್ಲಿಂದ ನಾವು ಬೇರೆ ಪ್ಲೇಸಿಗೆ ಹೋಗೋ ಪ್ಲ್ಯಾನ್ ಇತ್ತು, ಅಲ್ಲೇ ಲೇಟಾಗೋಯ್ತು, ಆದ್ದರಿಂದ ಹೋಗೋಕ್ಕಾಗಲಿಲ್ಲ. ನಾವಂತೂ ಚೆನ್ನಾಗಿ ನೀರು ಆಟ ಆಡಿದ್ವಿ ಫ್ರೆಂಡ್ಸ್. ತುಂಬ ದಿನ ಆಗಿತ್ತು ಬೀಚ್ಗೆ ಹೋಗಿ, ಹಾಗಾಗಿ ಸಖತ್ತಾಗಿ ಎಂಜಾಯ್ ಮಾಡಿ ಆಟ ಆಡಿಕೊಂಡು ಬಂದ್ವಿ. ಅದೊಂದು ಬೇಜಾರಾಯಿತು ಫ್ರೆಂಡ್ಸ್. ಮುರುಡೇಶ್ವರದಲ್ಲೆಲ್ಲ ಎಷ್ಟು ಚೆನ್ನಾಗಿ ಎಲ್ಲ ನೀಟ್ ಪರವಾಗಿಲ್ಲ, ಬಿಸಿನೀರು ಕೊಡ್ತಾರೆ ಸ್ನಾನ ಮಾಡೋದಕ್ಕೆ, ಡ್ರೆಸ್ ಚೇಂಜ್ ಮಾಡೋದಕ್ಕೂ ಪ ಚೆನ್ನಾಗಿರುತ್ತೆ. ತುಂಬ ಮನೆಗಳಲ್ಲಿ ಆ ಥರ ರೂಮ್ ಹತ್ರ ಎಲ್ಲ ಇರುತ್ತೆ. ಆದರೆ ಇಲ್ಲಿ ಒಂದೇ ಒಂದು ಇತ್ತು ಫ್ರೆಂಡ್ಸ್, ಪಾರ್ಕ್ ಒಳಗಡೆ ಒಂದು ರೂಮ್ ಥರ ಕಟ್ಟಿದ್ರು, ಅಲ್ಲಿ ನಾಲ್ಕಷ್ಟೇ. ಪಾಪ ತುಂಬ ಜನ ಹೆಣ್ಮಕ್ಳು ಹೊರಗಡೆನೇ ಪಾಪ ಡ್ರೆಸ್ ಚೇಂಜ್ ಮಾಡ್ತಿದ್ರು ಫ್ರೆಂಡ್ಸ್. ಈ ಥರ ಎಲ್ಲ ಆಗ್ಬಿಟ್ರೆ ಕಷ್ಟ. ನಾವು ನೀರಲ್ಲಿ ಆಟ ಆಡೋದು ಆಡ್ಬಿಟ್ಟು ಯಾಕಾರು ನೀರಲ್ಲಿ ಆಟ ಆಡಿದ್ವು ಅಂತ ಅನ್ನಿಸ್ಬಿಡ್ತು ಡ್ರೆಸ್ ಚೇಂಜ್ ಮಾಡೋಕ್ಕೆ. ಆ ಥರ ಇರೋದು ನೋಡಿ ಕ್ಯೂವಲ್ಲಿ ಬೇರೆ ನಿಂತ್ಕೋಬೇಕು. ಸಾನು ಅಂತೂ ನೋಡಿ ಫ್ರೆಂಡ್ಸ್ ಇಲ್ಲಿ ನೀರಲ್ಲಿ ಎಷ್ಟು ಆಟ ಆಡ್ತಿದ್ದಾಳಂತ. ಆ ಗಂಡು ಮಕ್ಕಳೆಲ್ಲ ಆ ಕಡೆ ಹೋಗಿದ್ರು ಫ್ರೆಂಡ್ಸ್ ಆಟ ಆಡೋದಕ್ಕೆ, ನಾವಿಲ್ಲೇ ಮುಂದ್ಗಡೆನೇ ನಿಂತ್ಕೊಂಡಿದ್ದೀವಿ. ನನ್ನ ತಮ್ಮಗಳು, ನಮ್ಮ ಅಕ್ಕನ ಮಗ, ಇನ್ನೊಬ್ಬ ಅಕ್ಕನ ಮಗ ಅವರೆಲ್ಲ ಫುಲ್ ಹೋದರು. ನನ್ನ ಮಗ ಸ್ವಲ್ಪ ಹೊತ್ತಷ್ಟೇ ಆಟ ಆಡಿ ಆಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟ. ಇಲ್ಲಿ ನಾನು, ನಮ್ಮಕ್ಕ ಮತ್ತು ಸಾನು ಆಟ ಆಡ್ತಿದ್ದೀವಿ. ನಮ್ಮಕ್ಕ ಇನ್ನೊಬ್ಬ ನಮ್ಮಕ್ಕ ಇದ್ದಾರಲ್ಲ, ಅವರು ಸ್ವಲ್ಪ ಹೊತ್ತು ಅಷ್ಟೇ ನೀರಲ್ಲಿ ಆಟ ಆಡಿ, ನಮ್ಮ ಅಕ್ಕನ ಮಗಳನ್ನು ಅಷ್ಟೇ ಜಾಸ್ತಿ ಬರಲಿಲ್ಲ. ನಾವೇ ಎಷ್ಟು ಜನ ತುಂಬ ನೀರಲ್ಲಿ ಆಟ ಆಡಿದ್ದು. ಆಲ್ರೆಡಿ ಸಂಜೆ ಆಗೋಗಿತ್ತು. ವ್ಯೂ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ನಾನು ಮಾತಾಡಿರೋದು ಸೌಂಡೇ ಕೇಳಿಸ್ತಾ ಇಲ್ಲ ಒಂದೊಂದು ಹತ್ರ, ಯಾಕಂದರೆ ಬೀಚ್ ಅಲೆ ಸೌಂಡಿಗೆ ಗಲಾಟೆಗೆಲ್ಲ ಫುಲ್ಲು ಕ್ಲಿಯರಾಗಿ ಕೇಳಿಸ್ ಕೇಳಿಸ್ತಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ. ಯಾವ್ದು ಕೇಳಿಸುತ್ತೆ ವಾಯ್ಸು ಅದನ್ನು ಅಪ್ಲೋಡ್ ಮಾಡಿದ್ದೀನಿ.
ಫ್ರೆಂಡ್ಸ್, ಈ ಕಡೆ ಇಕೋ ಬೀಚಲ್ಲಿ ಮತ್ತೆ ಬೇರೆ ಕಡೆ ಪಾರ್ಕ್ ಇದೆಯಲ್ಲ, ಅಲ್ಲಿ ಬಿಟ್ಟು ಮತ್ತೆ ಬೇರೆ ಕಡೆ ಎಲ್ಲಾದರೂ ಹತ್ತಿರದಲ್ಲಿ ರೂಮ್ ಏನಾದರೂ ಅಂದರೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ರೂಮ್ ಇರುತ್ತಲ್ಲ, ಅದೇನಾದರೂ ಇದ್ದರೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೇಳಿದ್ನಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗಿ ಸುಮಾರು ಒಂದು ಒಂದುವರೆ ಗಂಟೆ ನಿಂತ್ಕೊಂಡು ಕ್ಯೂವಲ್ಲಿ ಹೊಡೆದಾಡ್ಕೊಂಡು ಅಂತಾರಲ್ಲ, ಆ ರೀತಿಯಾಗಿ ಕಾದು ನಿಂತ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಬಂದಿದ್ದು ಫ್ರೆಂಡ್ಸ್. ತಣ್ಣೀರಲ್ಲಿ ಚಳೀಲಿ ಅಪ್ಪ, ಅದು ನೀರ ಹತ್ರನೂ ಎರಡೇ ನಲ್ಲಿ ಇರೋದು, ಅಷ್ಟೊಂದು ಜನ. ನಲ್ಲಿನೂ ಅಲ್ಲ, ಒಂದು ಪೈಪ್ ಹಾಕ್ಬಿಟ್ಟಿದ್ದಾರೆ, ಅದ್ರ ಕೆಳಗಡೆ ಹೋಗಿ ನಿಂತ್ಕೋಬೇಕು. ಆಮೇಲೆ ಹೋಗಿ ಅಲ್ಲಿ ಕಾಲಿಡೋಕ್ಕೆ ಮನಸ್ಸಲ್ಲ ಮನಸ್ಸಿರಲ್ಲ, ಆ ರೀತಿಯಾಗಿರೋಂಥ ರೂಮು. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಚೇಂಜ್ ಮಾಡಿಕೊಂಡು ಬಂದ್ವಿ ಫ್ರೆಂಡ್ಸ್. ಅಂಟಂಟೂ ಹೋಗಿಲ್ಲ, ಏನಿಲ್ಲ, ಸೋಪ್ ಹಾಕೋಕ್ಕೂ ಇಲ್ಲ, ಟೈಮು ಏನೂ ಇಲ್ಲ, ಸುಮ್ಮನೆ ಹಿಂಗೆ ನಿಂತ್ಕೋಬೇಕು, ಹಂಗೆ ಬರಬೇಕು. ಬರ್ತಿರ್ತಾರೆ ಜನ ಹಾಗೆ ಫ್ರೆಂಡ್ಸ್. ಅದಾದಮೇಲೆ ನಾವು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ವಿ ಎಲ್ಲರೂ. ತುಂಬ ಇತ್ತು ವಿಡಿಯೋ, ಅವನ್ನೆಲ್ಲ ಹಾಕಿಲ್ಲ ಫ್ರೆಂಡ್ಸ್, ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಲೆಂತಿ ವ್ಲಾಗ್ ಆಗುತ್ತೆ ಅಂತ. ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿಕೊಂಡು ಬೆಳಗ್ಗೆ ಎಲ್ಲ ಅಂತ್ಯಾಕ್ಷರಿ, ಬಿಗ್ ಬಾಸ್ ಮಾತುಕತೆ ಆಯಿತು. ಇವಾಗ ಈ ಸಂಜೆ ನೋಡಿದ್ರೆ ಹೋದ ವ್ಲಾಗಲ್ಲಿ ಎಲ್ಲ ಬಿಗ್ ಬಾಸ್ ಮಾತುಕತೆ ಎಲ್ಲ ನೋಡಿದ್ರಿ ನೀವು ಫ್ರೆಂಡ್ಸ್. ಇವಾಗ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಇವಾಗ ಸೋನು ಬರ್ತಡೇನ ಇಲ್ಲೇ ಮಾಡೋಣ ಅಂತ, ಹಾಗಾಗಿ ಎಲ್ಲ ನಿಂತಿದ್ದೀವಿ ಇಲ್ಲಿ ಹೊರಗಡೆ. ಇವಾಗ ಒಳಗಡೆ ಹೋಗಬೇಕು. ಮೊದಲು ಊಟ ಮಾಡೋಣ ಅಂದ್ಕೊಂಡ್ವಿ, ಆಮೇಲೆ ಬೇಡ ಮೊದಲು ಕೇಕ್ ಕಟ್ ಮಾಡಿಸ್ಬಿಡೋಣ, ಆಮೇಲೆ ಊಟ ಮಾಡೋಣ ಅಂದ್ಕೊಂಡು ಒಳಗಡೆ ಹೋದ್ವಿ ಫ್ರೆಂಡ್ಸ್. ಒಳಗಡೆ ಅಂದರೆ ದೂರ ದೂರ ಆ ಕಡೆ ಈ ಕಡೆ ಕೂತ್ಕೋಬೇಕು, ಎಲ್ಲರೂ ಜೊತೇಲಿ ಕೂರೋಕ್ಕಾಗಲ್ಲ ಫ್ರೆಂಡ್ಸ್. ಇದೆ ರೆಸ್ಟೋರೆಂಟಲ್ಲಿ ಕೇಕ್ ಕಟ್ ಮಾಡಿಸಿದ್ವಿ, ಊಟ ಮಾಡ್ಕೊಂಬಂದಿದ್ದು ನಾವು, ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ದು. ಒಳಗಡೆ ಬಂದ್ವಿ, ಇಲ್ಲಿ ಆ ಕಡೆ ಈ ಕಡೆ ಕೂರಬೇಕಾಗಿತ್ತು, ಹಾಗಾಗಿ ನಾವು ಅವ್ರಿಗೆ ಕೇಳಿದ್ವಿ, ಹೊರಗಡೆ ಇದೆಯಲ್ಲ ನಮ್ಗೆ ಅಲ್ಲೇ ಅರೇಂಜ್ ಮಾಡಿಕೊಡಿ ಅಂತ. ಸರಿ ಅಂತಂದರು. ಅದಕ್ಕೋಸ್ಕರ ಈಗ ಹೊರಗಡೆ ಹೊರಟ್ವಿ. ಆಮೇಲೆ ಅಲ್ಲಿ ಕೇಕ್ ತರೋದಕ್ಕೆ ಹೋಗಿದ್ರು, ಹಾಗಾಗಿ ವೇಟ್ ಮಾಡ್ಕೊಂಡು ಕೂತಿದ್ವಿ. ಮೊದಲು ಕಟ್ ಮಾಡಿಸ್ಬಿಡೋಣ, ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ಮತ್ತೆ ಈ ಕಡೆ ಬಂದು ಕೂತ್ಕೊಂಡ್ವಿ ಫ್ರೆಂಡ್ಸ್. ಊಟ ಕೂಡ ಚೆನ್ನಾಗಿತ್ತು, ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೂ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ರೋಡ್ ಸೈಡಲ್ಲಿ ಚೆನ್ನಾಗಿರುತ್ತೆ. ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್ ಎಲ್ಲರಿಗೂ, ಬೆಳಗ್ಗೆಯಿಂದ ಜರ್ನಿ ಮಾಡಿ ಮಾಡಿ. ಫ್ರೆಂಡ್ಸ್, ಇವಾಗ ಸೋನು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
ಇವಾಗ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ ಫ್ರೆಂಡ್ಸ್. ಬರ್ತಡೇ ಸೆಲೆಬ್ರೇಷನ್ ಅಷ್ಟೇ ತುಂಬ ಚೆನ್ನಾಗಾಯಿತು. ಇವಾಗ ಒಬ್ಬೊಬ್ಬರಾಗಿ ಕೇಕ್ ತಿನ್ನಿಸ್ತಾ ಇದ್ದ ತಿನ್ನಿಸ್ತಾ ಇದ್ದೀವಿ ಫ್ರೆಂಡ್ಸ್. ಅದು ಹೊರಗಡೆ ಅಲ್ವಾ, ಅಲ್ಲಿ ಬರೀ ಲೈಟಿಂಗ್ಸ್ ಅಷ್ಟಿದ್ರೂ ಫೋಟೋ ಕ್ಲಿಯರಾಗಿ ಬಂದಿಲ್ಲ. ವೀಡಿಯೋದಲ್ಲಿ ಚೆನ್ನಾಗಿ ಬಂದಿದೆ, ಫೋಟೋಸ್ ಎಲ್ಲ ಸ್ವಲ್ಪ ಇದಾಗಿದೆ ಫ್ರೆಂಡ್ಸ್. ಈಗ ನಮ್ಮ ಅಪ್ಪಾಜಿ ಹೋದರು ಕೇಕ್ ತಿನ್ನಿಸೋದಕ್ಕೆ. ಫ್ರೆಂಡ್ಸ್, ನಾವು ಇನ್ನು ಹೊನ್ನಾವರದಲ್ಲಿ ಶರಾವತಿ ಬ್ಯಾಕ್ ವಾಟ್ರು ಅಲ್ಲೆಲ್ಲ ಹೋಗಬೇಕು ಅಂದ್ಕೊಂಡ್ಬಂದ್ವಿ, ಟೈಮೇ ಆಗಲಿಲ್ಲ. ಅದು ಅಲ್ಲದೆ ನಮಗೆ ಅಲ್ಲೇ ಸುಮಾರು ಹೊತ್ತು ಹೋಯಿತು ಟೈಮು. ಇನ್ನೇನು ಮಾಡೋಕ್ಕಾಗುತ್ತೆ, ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಅಂತ. ಇನ್ನೂ ತುಂಬ ಪ್ಲೇಸಸ್ ಇದ್ದಾವೆ ಹೊನ್ನಾವರದಲ್ಲಿ, ನೋಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಅದೊಂದು ಬೇಜಾರಾಯಿತು. ಅಲ್ಲಿಗೂ ಇವತ್ತು ಇಲ್ಲಿ ಎಲ್ಲಾದರೂ ರೂಮ್ ಮಾಡಿ ಸ್ಟೇ ಮಾಡಿ ನಾಳೆ ನೋಡ್ಕೊಂಡು ಹೋಗೋಣ, ಇಲ್ಲೇ ಹೊನ್ನಾವರದಲ್ಲಿ ರೂಮ್ ಮಾಡೋಣ ಅಂತ ಅಂದರು. ಆಮೇಲೆ ಮತ್ತೆ ಸ್ಕೂಲು ಕಾಲೇಜು ಎಲ್ಲ ಇರೋದ್ರಿಂದ ಬೇಡ ಅಂತ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಎರಡು ದಿನ ಪ್ಲ್ಯಾನ್ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ಆಲ್ರೆಡಿ ಇರೋದಕ್ಕೂ ಇಲ್ಲೇ ರೂಮ್ ಮಾಡಿಬಿಟ್ಟು ಉಳ್ಕೊಂಡು ಎಲ್ಲ ನೋಡ್ಕೊಂಡು ಹೋಗ್ಬಿಡೋಣ ಅತ್ಲಾಗೆ ಅಂತ ಅಂದ್ಕೊಂಡಿದ್ವಿ. ಮತ್ತು ಸ್ಕೂಲು ಕಾಲೇಜೆಲ್ಲ ಇರೋದ್ರಿಂದ ಮತ್ತೆ ಸರಿಯಾಗೋದಿಲ್ಲ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಟೈಮ್ ಬಂದಾಗ ಹೋದ್ರಾಯ್ತು ಅಂತ. ಆಫೀಸು ಎಲ್ಲ ಇದೆ ಎಲ್ರಿಗೂ, ಒಬ್ಬೊಬ್ಬರು ಆಫೀಸಿಗೆ ಹೋಗಬೇಕು, ಒಬ್ಬೊಬ್ಬರು ಸ್ಕೂಲ್ಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು. ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಬರ್ತಡೇ ಸೆಲೆಬ್ರೇಷನ್ ಮಾಡಿ ಊಟ ಮಾಡಿಕೊಂಡು ಮನೆಗೆ ವಾಪಸ್ ಬರ್ತೀವಿ. ಈಗ ನಮ್ಮಮ್ಮ ಕೇಕ್ ತಿನ್ನಿಸ್ತಿದ್ದಾರೆ. ಆವಾಗಲೇ ನಮ್ಮ ಅಕ್ಕ ಎಲ್ಲ ತಿನ್ನಿಸಿದ್ರು. ಈಗ ಫ್ರೆಂಡ್ಸ್, ನಾನು ಇದರಲ್ಲಿ ಬೋಟಿಂಗಲ್ಲಿ ಹೋಗ್ತಾರಲ್ಲ, ಅದು ಹೋಗಬೇಕಾಗಿತ್ತು. ಅದೊಂದು ತುಂಬ ಅದಂತೂ ತುಂಬ ಮಿಸ್ ಮಾಡ್ಕೊತಿದ್ದೀನಿ. ಅದಕ್ಕೆ ಹೋಗಬೇಕು ಅಂತ ಬಂದಿದ್ದು, ಆದರೆ ಲೇಟಾಗೋಯ್ತು ಫ್ರೆಂಡ್ಸ್. ಅಲ್ಲಿ ಫಾಲ್ಸ್ಗೆ ಬೇರೆ ಹೋಗಿ ಬಂದ್ವಲ್ಲ ನಾವು, ಫಾಲ್ಸ್ ಅಂತೂ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಆದರೆ ನಡೆಯೋಕ್ಕೆ ಸ್ವಲ್ಪ ದೂರ. ಹೋದ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ. ಇವಾಗ ನನ್ನ ಮಗ ಕೇಕ್ ತಿನ್ನಿಸ್ತಾ ಇದ್ದಾನೆ ಫ್ರೆಂಡ್ಸ್. ಇವಾಗ ನಮ್ಮ ಅಕ್ಕನ ಮಗ ಕೇಕ್ ತಿನ್ನಿಸ್ತಿದ್ದಾನೆ. ಇವಾಗ ನನ್ನ ತಮ್ಮ ಕೇಕ್ ತಿನ್ನಿಸ್ತಿದ್ದಾನೆ ಫ್ರೆಂಡ್ಸ್.
ಇವಾಗ ಫ್ರೆಂಡ್ಸ್ ನಾವು ಒಂದು ಹದಿನಾಲ್ಕು ಜನ ಏನೋ ಇದ್ದೀವಿ. ಅದಕ್ಕೋಸ್ಕರ ಅವರು ಆ ಡೆಕೋರೇಷನ್ ಮಾಡಿದ್ರಲ್ಲ ಅದನ್ನೆಲ್ಲ ತೆಗಿತಿದ್ದಾರೆ. ಇಲ್ಲೇ ಹೊರಗಡೆನೇ ಚೇರ್ ಅರೇಂಜ್ ಮಾಡಿಕೊಡ್ತೀವಿ ಅಂತ ನೋಡ್ಬೋದು ನೀವಲ್ಲಿ ಎಲ್ಲ ತೆಗಿತಿದ್ದಾರೆ. ಹಾಗೆ ಚೇರ್ನ ಅರೇಂಜ್ ಮಾಡಿ ಕೊಡ್ತಾಯಿದ್ದಾರೆ. ಇಲ್ಲೇ ಹೊರಗಡೆ ಊಟ ಮಾಡೋಣ ಚೆನ್ನಾಗಿರುತ್ತೆ ಅಂತ. ನಾವು ಅಲ್ಲಿ ಒಳಗಡೆ ತೋರಿಸಿದ್ನಲ್ಲ ಆವಾಗಲೇ ಅಲ್ಲಿ ಹೋಗಿದ್ವಿ, ಬೇಡ ಅಂತೇಳಿ ಇಲ್ಲೇ ಹೊರಗಡೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಕೂಡ ಊಟ ಮಾಡೋಕ್ಕೆ ಕೂತ್ಕೊಂಡಿದ್ದೀವಿ. ಫ್ರೆಂಡ್ಸ್ ತಲೆ ಸ್ನಾನ ಬೇರೆ ಮಾಡಿ ಅದೇ ತಣ್ಣೀರು ಹಾಕ್ಕೊಂಬಂದಿದ್ವಲ್ಲ, ಕಿವಿ ಒಳಗಡೆ ಎಲ್ಲ ಮರಳೋಗಿದೆಯೋ ಏನೋ ಗೊತ್ತಿಲ್ಲ, ಕಿವಿಯೆಲ್ಲ ಕಡಿತಿದೆ. ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ದೀವಿ ಬೀಚಲ್ಲಿ. ಫ್ರೆಂಡ್ಸ್ ಮೊದಲು ಸ್ಟಾರ್ಟರಾಗಿ ಎಲ್ಲರೂ ಮಸಾಲ ಮಸಾಲ ಪಾಪಡ್ ತೊಗೊಂಡಿದ್ವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ಟೇಸ್ಟಿಯಾಗಿ ಚೆನ್ನಾಗಿತ್ತು. ಊಟಕ್ಕೆ ಕುಲ್ಚಾ, ಹಾಗೆ ಪನ್ನೀರ್ ಕರಿ, ಮತ್ತು ಕಾಜು, ಹಾಗೆ ಫ್ರೈಡ್ ರೈಸು, ಮತ್ತು ಇನ್ನೊಂದು ಯಾ ಇನ್ನೂ ಎರಡು ಯಾವುದೋ ಜೀರಾ ರೈಸು ಯಾವುದೋ ಹೇಳಿದರು. ಆಮೇಲೆ ಎಲ್ಲ ಊಟ ಕೂಡ ಚೆನ್ನಾಗಿತ್ತು. ಲಾಸ್ಟಲ್ಲಿ ಎಲ್ಲರೂ ಜ್ಯೂಸ್ ಇರಲಿಲ್ಲ ಇಲ್ಲಿ, ಹಾಗಾಗಿ ಮಜ್ಜಿಗೆ ತೊಗೊಂಡಿದ್ವಿ, ಅದು ಕೂಡ ಚೆನ್ನಾಗಿತ್ತು ಫ್ರೆಂಡ್ಸ್.
ಫ್ರೆಂಡ್ಸ್ ಇವಾಗ ಜಸ್ಟ್ ಊಟ ಆಯಿತು, ಇವಾಗ ಹೊರಡಬೇಕು. ಈಗೇನಿಲ್ಲ, ನಾನ್ ಸ್ಟಾಪ್ ಫ್ರೆಂಡ್ ಊರಿಗೆ ಹೋಗೋದು.
ಫ್ರೆಂಡ್ಸ್ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟೊಂದು ನಿದ್ದೆ. ಬಂದ್ವಿ ನಾವು ಫ್ರೆಂಡ್ಸ್ ಇವಾಗ ಮನೆಗೆ. ಟೈಮ್ ಆಲ್ರೆಡಿ ಒಂದೂವರೆ ಏನೋ ಆಗಿದೆ, ಇವಾಗ ಬಂದಿದ್ದೀವಿ. ತುಂಬ ಸುಸ್ತಾಗ್ತಿದೆ. ಎಲ್ಲರೂ ಅಲ್ಲಿ ಊಟ ಮಾಡಿ ಗಾಡಿ ಹತ್ತಿದವರು ಮಲ್ಕೊಂಡ್ಬಿಟ್ಟಿದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Bye bye friends.